ನಮಸ್ಕಾರ ಎಲ್ರಿಗೂ. ಯಾರು ಹಲಸಿನ ಮೇಳಕ್ಕೆ ಹೋಗಿದ್ದೀರಿ ಹೇಳಿ. ಇದು ಎಲ್ಲಿ ನಡೆದದ್ದು ಅಂತ ನೋಡಿದವರಿದ್ರೆ ಹೇಳಿ. ರೀಸೆಂಟಾಗಿ ಆಗಿರೋದು, ನಾನು ವಿಸಿಟ್ ಮಾಡಿದ್ದೆ, ಸೂಪರಾಗಿತ್ತು. ಫಸ್ಟ್ ಫ್ಲೋರಲ್ಲಿ ನಿಮಗೆ ಹೋಗ್ತಾ ಇದ್ದಾಗೆ ಎಲ್ಲ ಅದರ್ ಐಟಮ್ಸ್ ದ್ಯಾನ್ the ಹಲಸು ಮೇಳ. ಈಗ ಹಲಸು ಮೇಳ ಅಂತ ರಿಲೇಟೆಡ್ ಈ ಫ್ಲೋರಲ್ಲಿ ಲೆಸ್ ಇತ್ತು, ಅಂದರೆ ಫ್ರೈಡ್ ಐಟಮ್ಸ್ ಎಲ್ಲ ಇತ್ತು ರೆಡಿ. ಬಟ್ ಅದರ್ ಲೈಕ್ ಹನಿ ಏನೇನೋ ಇದು ಇತ್ತು ನೋಡಿ, avocado hundred rupees K G ಇತ್ತು. ಇನ್ನು ಆಯುರ್ವೇದಿಕ್ ಐಟಮ್ಸ್ ಇವರು ಸ್ಪೆಷಲಿ ಸುಮಾರು ಐಟಮ್ಸ್ ಇದೆ ನಿಮಗೆ ನೋಡಬೇಕಾದ್ರೆ. ಸ್ಟಾಲ್ಸ್ ರಾಶಿ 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 ಸ್ಟಾಲ್ಸ್ ಇತ್ತು. ಸೊ ಈ ಫ್ಲೋರಲ್ಲಿ ಫುಲ್ ನಿಮಗೆ organic related, Ayurvedic related, health conscious ಇರುವಂಥವರು ಬಂದಿಲ್ಲಿ ಪರ್ಚೇಸ್ ಮಾಡ್ಬೋದಾಗಿತ್ತು. ಡ್ರೆಸ್ ಯಾರು ಬಂದರೂ ಅವರಿಗೆ ಕೆಲವರಿಗೆ ಇರ್ತದೆ ನಂಗೆ ಅದು ಇಷ್ಟ ಇಲ್ಲ, ಅದು ಜಸ್ಟ್ ಹಲಸು ಮೇಳ ಅಷ್ಟೇ ಅಲ್ಲ ಅಂತ. ಯಾರು ಯಾರು ಫ್ಯಾಮಿಲಿಯಲ್ಲಿ ಒಬ್ರೊಬ್ರು ಇರ್ತಾರಲ್ಲ, ಒಬ್ರಿಗೆ ಒಂದು ಇಷ್ಟ ಆಗೋದಿಲ್ಲ, ಒಬ್ಬರಿಗೆ ಮತ್ತೊಂದು ಇಷ್ಟ ಆಗೋದಿಲ್ಲ. ಕೆಲವರು ಹೆಲ್ತ್ ಕಾನ್ಷಿಯಸ್ ಜಾಸ್ತಿ, ಕೆಲವರು ಆರ್ಗ್ಯಾನಿಕ್ ರಿಲೇಟೆಡ್ ಜಾಸ್ತಿ, ಕೆಲವರು ಈ ಥರ ಬೇಕ್ರಿ ಐಟಮ್ ಜಾಸ್ತಿ, ಮಕ್ಕಳಿಗೆ ಆಟ ಸಾಮಾನು ಅದು ಇದು ಏನು ಬೇಕು ಎಲ್ಲನೂ, ಯಾವುದಿಲ್ಲ ಯಾವುದುಂಟು ಅಂತ ಕೇಳಿದರೆ ಎಲ್ಲನೂ ಇತ್ತು ಇದರಲ್ಲಿ. ತುಂಬ ಡಿಟೇಲಾಗಿ ಡೀಪಾಗಿ ವೀಡಿಯೋ ಮಾಡಲಿಕ್ಕೆಲ್ಲ ಹೋಗಲಿಲ್ಲ, ಖುಷಿ ಆಯಿತು ಅಂತ ವೀಡಿಯೋ ಮಾಡಿದೆ. ಇದು ಸ್ಪೆಷಲಿ ಎಲ್ಲ ನಿಮಗೆ ಹೆಲ್ದಿ ಅಭಿರುಚಿ ಅವ್ರದ್ದು ಟೇಸ್ಟಿಯಾಗಿತ್ತು. ಟೇಸ್ಟ್ ಮಾಡಿರೋದು ಯಾವುದನ್ನು ನಾನು ವೀಡಿಯೋಗೆ ಹಾಕಲಿಲ್ಲ. ಇದೂ ಇತ್ತು ನಿಮಗೆ. ನೀವು ಜ್ಯುವೆಲ್ರಿ ಲವರ ಇಂಟ್ರೆಸ್ಟ್ ಇದೆಯಾ, ಫ್ಯಾನ್ಸಿ ರಿಲೇಟೆಡ್ಸ್ ಇತ್ತು. I like jhumkas, ನನ್ನ ಫೇವ್ರೇಟ್. ಎರಡು ಡಿಸೈನ್ಸ್ ನನಗೆ ತುಂಬ ಇಷ್ಟ ಆಯಿತು ನೋಡಿ. ಬೆಳ್ಳಿ ಮೋಡ ಜುಮ್ಕಿ ಯಾಕೆ ಹೇಳ್ತಾರೆ ಅಂತ ನೀವು ಹೇಳಿ. ಓಕೆ, ಬ್ಯಾಂಗಲ್ಸ್ ಎಲ್ಲ ಕೋಟೇಬಲ್. ಇನ್ನು ಮೋಸ್ಟ್ ಇದು ಬಟನ್ ಬಟ್ನವ್ರದ್ದು ಸ್ಟಾಲ್ ಇತ್ತು. ನಾನು ಹೋಗಲಿಕ್ಕೆ ಮೇನ್ ರೀಸನ್ ಇದೆ ಸ್ಟಾಲ್ಸ್. ಪರ್ಚೇಸ್ ಮಾಡಿದ್ದೀವಿ ನಾವು, ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಇನ್ನೇನು ನಿಮಗೆ ಸುಮಾರು ಎಷ್ಟು ಒಂದ ಎರಡ ಹೇಳೋದು. ಇದು ಇನ್ನೊಂದು aquarium related different different fishes. I like fishes. See, lovely right? Wow, ಹ್ಞೂ ಚೆನ್ನಾಗಿದೆ. ಸುಮಾರು ಸುಮಾರು ಸುಮಾರಿತ್ತು, ನೋಡ್ಲಿಕ್ಕೆ ಒಂದು ರೀತಿ ತುಂಬ ಚೆಂದ. ಎಲ್ಲ ಐಟಮ್ಸ್ ನಿಮಗೆ ಇಲ್ಲಿ ನಿಮಗೆ ಇಲ್ಲಿ ಈ ಫ್ಲೋರಲ್ಲಿ ಒಂದ ಎರಡ ಕಾರ್ನರಲ್ಲಿ ಇತ್ತು, fruits ಕಾರ್ನರಲ್ಲಿ. ನೆಕ್ಸ್ಟ್ ಇದು ಮುಗಿಸಿ
ಕೋಟಕ್ ಮಹೀಂದ್ರ ಬೇಕಾಗಿ ಕೆಲಸ ಮಾಡುವಂಥವರು ಈ ಸೆಷನ್ಗೆ ಅಟೆಂಡ್ ಆಗ್ಬೋದು.
ಇವ್ರದ್ದು
ಓಸನ್ ಪರ್ಲಲ್ಲಿ ಏಳನೇ ತಾರೀಕಿಗೆ ಹತ್ತುವರೆ ಗಂಟೆಗೆ ಸರಿಯಾಗಿ ಆರಂಭ ಆಗುತ್ತೆ. ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮುಗಿಯುತ್ತದೆ. ಒಂದೂವರೆ ಎರಡು ಗಂಟೆಯಲ್ಲಿ ನಿಮಗೆ ಎಲ್ಲ ಡೀಟೇಲ್ಸನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ ತಗೊಳ್ಬೋದು. ನಮಗೆ ಈ ಬಗ್ಗೆ ವರ್ಕ್ ಮಾಡೋದು, ಏನೆಲ್ಲ ವರ್ಕ್ ಮಾಡ್ಬೋದು, ಏನೆಲ್ಲ ಬೇಕು ಎಲ್ಲ ಅಂತೇಳಿ ಎಲ್ಲ ಡೀಟೇಲ್ ನಾವು ಇದನ್ನು ಕೊಡ್ತೇವೆ ಇಲ್ಲಿ.
ಇದ್ರಲ್ಲಿ ಸಿಗ್ತದೆ. ಓಕೆ.
ಇನ್ಫಾರ್ಮೇಷನ್ ಕೊಡ್ತಾ ಇದ್ರಲ್ಲ, ಅದು ನಂದು ಸ್ಟೂಡೆಂಟ್ ಇದ್ದು ಪೇರೆಂಟ್ ಒಬ್ಬರು. ಹಾಗೆ ಅವರು ಅವರಿಗೆ ಮಾತಾಡಿದೆ, ಖುಷಿ ಆಯಿತು, ಕೃಪಾಲಿ ಅಂತ. ಹಾಗೆ ಮೇಲ್ಗಡೆ ಇನ್ನೊಂದು ಫ್ಲೋರ್, ಇದು ಎಕ್ಸಾಕ್ಟ್ಲಿ ರಿಲೇಟೆಡ್ ಏನು ಹಲಸು ಮೇಳ ಅಂತ. ಎಲ್ಲ ಐಟಮ್ಸ್ ಸಖತ್ತಾಗಿತ್ತು. ಎಲ್ಲನೂ ಒಂದೊಂದು ಚೂರು ಚೂರು ಟೇಸ್ಟ್ ಮಾಡಿದೆ, ಚೂರು ಚೂರು ಕ್ವಾಂಟಿಟಿಯಲ್ಲಿ ಪರ್ಚೇಸ್ ಮಾಡಿ ಟೇಸ್ಟ್ ಮಾಡಿದೆ. ಅಂದರೆ ಕೆಲವರು ತುಂಬ ಜನರ ನೋಡಿದೆ, ಬಂದು ತುಂಬ ಆರ್ಡ್ರ್ ಮಾಡ್ತಿದ್ರು, ಟೇಸ್ಟಿ ಕೊಡಿ ಟೇಸ್ಟಿ ಕೊಡಿ ಅಂತ. ನಾನು ಅಂದ್ಕೊಳ್ಳೋದು ಎಲ್ಲನೂ ಒಂದು ಆಲ್ಮೋಸ್ಟ್ ಇದು ಬಂದಿರೋರೆಲ್ಲ ಟೇಸ್ಟಿ ಕೊಡಿ ಟೇಸ್ಟಿ ಕೊಡಿ ಅಂತ ಹೇಳಿದ್ರೆ, ಅವ್ರು ರೆಡಿ ಮಾಡಿರೋದೆಲ್ಲ ಆಲ್ಮೋಸ್ಟ್ ಅರ್ಧಕ್ಕೆ ಮುಕ್ಕಾಲು ವಾಸಿ ಎಲ್ಲ ಟೇಸ್ಟಲ್ಲಿ ಹೋಗ್ತದೆ. ಜಸ್ಟ್ ಪರ್ಚೇಸ್ ಮಾಡಿ. ಹಾಗೆ ಪರ್ಚೇಸ್ ಮಾಡಿದ ಕೆಲವಷ್ಟು ವೀಡಿಯೋಸ್ ಮಾತ್ರ ಇರೋದು ನಂದು. ಎಲ್ಲ ಪರ್ಚೇಸ್ ಮಾಡಿದ ವೀಡಿಯೋಸ್ ನಾನು ಹಾಕಲಿಲ್ಲ. ಜಸ್ಟ್ ನಾನು ನಾನು ತಿಂದು ಎಂಜಾಯ್ ಮಾಡಿದೆ. ಆ ಎಂಜಾಯ್ ಮಾಡಿರೋಂಥದ್ದು ವೀಡಿಯೋಸ್ ಯಾವುದು ಹಾಕಲಿಲ್ಲ. ಇಲ್ಲೂ ಬಿರಿಯಾನಿ ಪರ್ಚೇಸ್ ಮಾಡಿದ್ದೆ, ಚೆನ್ನಾಗಿತ್ತು. ಅವರು ಟೇಸ್ಟ್ ಮಾಡಿ ಅಂತ ನಾನು ಕೇಳಲಿಲ್ಲ, ಅವ್ರು ಹೇಳಿದ್ರು ಟೇಸ್ಟ್ ಮಾಡಿ ಅಂತ. ಸೊ ಲೈವ್ ಆಗಿ ನಿಮಗೂ ನೋಡ್ಬೋದು ಅವ್ರು ಹೇಗೆ ಪ್ರಿಪೇರ್ ಮಾಡ್ತಾರೆ. ನನ್ನ ಕಡೆಯಲ್ಲೆಲ್ಲ ಬಿಡಿಸಿ ಹಾಕ್ತಾ ಇದ್ದಾರೆ ಹಲಸಿನ ಹಣ್ಣು ಕಾಯಿ. ಇವರು ಇನ್ನೊಬ್ಬರು ಕಟ್ ಮಾಡ್ತಿದ್ರದ್ದು ಆಲ್ರೆಡಿ ರೆಡಿ ಆಗಿರೋದು ಪ್ಯಾಕೆಟ್ಸ್ ಎಲ್ಲ ವೆರೈಟೀಸ್ ನಿಮಗೆ ಮೊಮೋಸ್ ಎಲ್ಲನೂ ಇದೂ ಇದೆ, ವೆಜ್ ಆ್ಯಂಡ್ ನಾನ್ ವೆಜ್ ಎರಡು ಇತ್ತು ಇದರಲ್ಲಿ. ಸ್ಪೆಷಲ್ ಇದರಲ್ಲಿ jalebies, juicy jalebis. Next at last ಎಂಟ್ರೆನ್ಸಲ್ಲಿ ಸಿಗ್ತದೆ, ಅದಕ್ಕೆ ನಾನು ಅಟ್ ಲಾಸ್ಟಿಗೆ ಇಟ್ಟರೆ. Variety different different trees plants ಎಲ್ಲ ನಿಮಗೆ ನೆಕ್ಸ್ಟಿಗೆ ಯಾವುದೆಲ್ಲ ಇದೆ ಅಂತ ಬೇಕಾದರೆ ಸ್ಲೋ ಮೋಷನಲ್ಲಿ ಮತ್ತೆ ನೋಡ್ಕೊಳ್ಳಿ. ಗಾರ್ಡನಿಂಗ್ ಇಂಟ್ರೆಸ್ಟ್ ಇದ್ದರೆ colourful flowers in front of you, super flowers ಎಲ್ಲ ಇದೆ. Indoor, outdoor, every plants reasonable ಪ್ರೈಸಲ್ಲಿದೆ. ಚೆನ್ನಾಗಿದೆ ನೋಡಿ. ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥ ಮೇಳ ಆಲ್ಮೋಸ್ಟ್ ಈ ಇಯರಲ್ಲಿ ಮೋಸ್ಟ್ಲಿ ಇದು ಲಾಸ್ಟ್ ಅಂತ ಹೇಳ್ಬೋದು, ಮಾವಿನ ಮೇಳ, ಹಲಸಿನ ಮೇಳ ಎಲ್ಲ. ಇನ್ನು ನೆಕ್ಸ್ಟ್ ಬರ್ತಾ ಇರೋದೆಲ್ಲ ಜಾತ್ರೆ, ಹಬ್ಬ ಅದು ಇದು ಅಂತೆಲ್ಲ ಶುರು ಆಗ್ತದೆ. ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಹೇಗೆ ಅನಿಸಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ. ನೀವು ಹೋಗಿದ್ರಾ, ಏನು ಪರ್ಚೇಸ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ಹೇಳಿ. Thank you, bye bye.